ಲೋಕತ್ರಯಂ ಪ್ರವ್ಯಥಿತಂ.
ಹೊರಗಿನವ್ರದ್ದೇ ಇಲ್ಲಿ ಬಹಳಷ್ಟು ಹಾವಳಿ ಆಗಿದೆ. ಹೊರಗಿನವರಿಗೆ ನಾವು ಅವಕಾಶ ಕೊಡಂಗಿಲ್ಲ.
ಬೇರೆದವ್ರಿಗೆ ಕೊಡ್ತಕ್ಕದ್ದಲ್ಲ, ಸ್ಥಳೀಯರಿಗೆ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ.
ಹೊರಗಡೆ ಕೊಡಕೂಡದು.
ಕೊಡಕೂಡದು.
ನಾಯಕ.
ಅಲ್ಲಿ ಕೇಳ್ತಾರೆ, ಯಾವ್ದೋ ಊರಿನವ್ರು ಬಂದು ಯಾವ್ದೋ ಊರಿಗೆ ಕೇಳಿದ್ರೆ ಹೆಂಗೆ? ನಮ್ಮ ಮನೆ ಹಿರಿಯತನ ನಾನ್ ಮಾಡ್ಬೇಕು, ನೀವೆಲ್ಲ ಬಂದ್ ಮಾಡೋದು. ನಿಮ್ಗೆ ಯಾಕೆ ಕೊಡ್ಬೇಕು ನಾ ಹಿರಿಯತನ ಮಾಡಕ? ನಮ್ಮಲ್ಲಿ ಶಕ್ತಿ ಇಲ್ಲ, ನಮ್ಮಲ್ಲಿ ಯೋಗ್ಯತೆ ಇಲ್ಲ, ನಮ್ಮಲ್ಲಿ ಗಂಡಸ್ತನ ಇಲ್ಲ, ಎಲ್ಲ ಇದೆ ನಮ್ಮಲ್ಲಿ. ಬೇಕಾದಷ್ಟು ಜನ ಇದಾರೆ, ಅವ್ರಿಗೆ ಕೊಡ್ಲಿ, ಯಾರು ಬೇಕಾದ್ರೂ ಕೊಡ್ಲಿ.
ನೀ ನಡೆಯೋ ದಾರಿಯೊಳಗೆ ನೂರು ಚಕ್ರವ್ಯೂಹ, ಅದ ಭೇದಿಸೋ ಆತ್ಮಬಲವು ನಿನ್ನಲಿ ಅಡಗಿದೆ ರಾಜ. ನಿನಗೆಂದಿಗೂ ಸೋಲೆ ಇಲ್ಲ, ಯಾತಕೋ ಸಂದೇಹ. ಕೆಚ್ಚೆದೆಯಲ್ಲಿ ನಿಂತರೆ ನೀನು, ಪ್ರೀತಿಯು ನಿನ್ನದೇ ರಾಜ. ಜಗವೇ ನಿನದು, ಜಯಿಸೋ ನಾಯಕ.